ನಮ್ಮ ಕರ್ನಾಟಕ ಸೇನೆ ಯಡ್ರಾಮಿ ತಾಲೂಕು ವತಿಯಿಂದ ವಿಷಯ ಏನಂದ್ರೆ, ಮಾನ್ಯ ಶಾಸಕರಾದ dr Ajay Singh ಸಾಹೇಬರಿಗೆ ತಿಳಿಸುವುದೇನೆಂದ್ರೆ, ನಿಮ್ಮ ದಿವಂಗತ ಶ್ರೀ ಧರ್ಮ್ ಸಿಂಗ್ ಸಾಹೇಬರು 4 ಬಾರಿ ಶಾಸಕರಾದರೂ ಜೇವರ್ಗಿ ತಾಲೂಕಿನಲ್ಲಿ ಸುಧಾರಣೆ ಆಗಿಲ್ಲ, ಯಡ್ರಾಮಿ ತಾಲೂಕು ಸುಧಾರಣೆ ಆಗಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ಮಾನ್ಯ ಶಾಸಕರೇ, ಇನ್ನಾದರೂ ಕಣ್ಣೆಚ್ಚಿಕೊಂಡು ಎರಡೂ ತಾಲೂಕುಗಳು ಅವಳಿ ಜವಳಿ ನಿಮಗ, ಯಾಕಂದ್ರೆ ಕೆಲವೊಟ್ಟು ಅಭಿವೃದ್ಧಿಗಳೇ ಆಗಿಲ್ಲ. ಇನ್ನೂ ಸ್ವಲ್ಪ ಆದರೂ ಏನಾದರೂ ಮಾಡಿಕೊಂಡು ತಹಸೀಲ್ ಕಚೇರಿಗಳಲ್ಲಿ ಇನ್ನೂ ಕೆಲವು ಇಲಾಖೆಗಳಿಲ್ಲ. ಆಮೇಲೆ ತಾಲೂಕು ಪಂಚಾಯತಿ EO ಸಾಹೇಬರು ತಾವು ಆಡಿದ್ದೇ ಆಟವಾಗಿದೆ. PDOಗಳು ಮಧ್ಯಾಹ್ನ 12 ಗಂಟೆಗೆ ಬೀಗ ಹಾಕೊಂಡು ಅವ್ರ ಮನೆಗೆ ಹೋಗಿಬಿಡ್ತಾರೆ. ಅದಕ್ಕೆ ದಯವಿಟ್ಟು ಯಾವ ಅಧಿಕಾರಿ ಆದರೂ ಸರ್ಕಾರಿ ಕಚೇರಿಗಳಲ್ಲಿರ್ತಕ್ಕಂಥದ್ದು 3 ವರ್ಷ. ನಮ್ಮ ತಾಲೂಕು EO ಸಾಹೇಬರು ಇವತ್ತಿಗೆ 7 ವರ್ಷ ಆಯ್ತು, ಅವರು ಒಂದೇ ಕಚೇರಿಯಲ್ಲಿ ಒಬ್ಬರೇ ವರ್ಕ್ ಮಾಡ್ಕೊತಾ ಇದ್ದಾರೆ. ಅದಕ್ಕೂ 3 ವರ್ಷ ಆದ್ಮೇಲೆ ಸರ್ಕಾರಿ ನೌಕರರು 3 ವರ್ಷ ಮಾಡ್ಬೇಕು, ಅದ್ರ ಮೇಲೆ ಮಾಡಂಗಿಲ್ಲ. ಅವ್ರೇನ್ ನಿಮ್ಗೆ ದುಡ್ಡು ಕೊಟ್ಟು ಮಾಡಕತ್ತಾರೋ ಏನ್ ಮಾಡ್ಕೊಡಕತ್ತಾರೋ ನಮಗ್ ಗೊತ್ತಿಲ್ಲ. ಅವರಿಗೆ ತಕ್ಷಣನ ಅವ್ರಿಗೆ ಬೇರೆ ಕಡೆ ಹಾಕ್ಬೇಕು, ಬೇರೆಯವ್ರನ್ನು ಒಳ್ಳೆ ಅಧಿಕಾರಿನ ನಮ್ಮ ತಾಲೂಕು ನೇಮಿಸ್ಕೊಡ್ಬೇಕು. ಇನ್ನು ಇಲಾಖೆಗಳು, ಇನ್ನ ರೋಡಿನ ತಕ್ಕ ಬಂದ್ರೆ ರೋಡ್ ಚಿಗರಳ್ಳಿಯಿಂದ ಯಡ್ರಾಮಿವರೆಗೂ ರೋಡ್ ಯಾವ್ದು ದಿನ ಒಂದು ಕಾಲ ಒಂದು ಗೋಳು ಅಲ್ಲಿ ಅದು ಯಾವ್ದು ಆಗ್ತಾ ಇಲ್ಲ. ಮತ್ತೆ ಯಡ್ರಾಮಿಯಿಂದ ಕುಳಿಗೇರಿ, ನಾಗರಹಳ್ಳಿ, ಮಳ್ಳಿ ಇಲ್ಲಿನೂ ಹದಗೆಟ್ಟೋಗಿದೆ ರೋಡು. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ತಕ್ಷಣ ಬೆಂಗಳೂರು ಶಾಸಕರಾಗಬೇಡಿ, ನಮ್ಮ ಜೇವರ್ಗಿ ತಾಲೂಕು ಶಾಸಕರಾಗಿ. ಯಾಕಂದ್ರೆ ಇಲ್ಲಿ ಪ್ರತಿನಿಧಿಗಳು ನಿಮಗ ಚುನಾಯಿತರು ಮಾಡಿದ್ದಾರೆ ಹೊರತು ಬೆಂಗಳೂರಲ್ಲಿ ಮಾಡಿಲ್ಲ. ದಯವಿಟ್ಟು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೀವಿ. ಯಾಕಂದ್ರೆ ನಮ್ಮ ತಾಲೂಕಕ್ಕೆ ಬಂದು ಸ್ವಲ್ಪ ದಿನ ಇದ್ದು ನೋಡಿ, ಎಲೆಕ್ಷನ್ ಟೈಮಲ್ಲಿ ಇದ್ಬಿಟ್ಟು ಚುನಾವಣೆ ಆದ್ಮೇಲೆ ಬೆಂಗಳೂರಲ್ಲಿ ಇರಬೇಡಿ. ಯಾಕಂದ್ರೆ ನಮ್ಮ ತಾಲೂಕಲ್ಲಿ ಇದ್ದು ಜನರುಗಳು ಕೇಳಿ. ದಯವಿಟ್ಟು ತಮ್ಮಲ್ಲಿ ಇನ್ನೊಂದು ಸಲ ವಿನಂತಿ ಮಾಡಿಕೊಳ್ಳುತ್ತೀನಿ. ಯಾಕಂದ್ರೆ ಇದು ನಿಮಗೆ ಲಾಸ್ಟ್ ಚಾನ್ಸು. ಮುಂದಿನ ದಿನಗಳಲ್ಲಿ ಯಡ್ರಾಮಿ ಜೇವರ್ಗಿ ನಿಮ್ಮನ್ನು ಜೇವರ್ಗಿಯಲ್ಲೇ ಒಟ್ಟ ನೀವು ಎಲ್ಲಿನೂ ಚುನಾವಣೆ ಅಂತ ಮಾಡುವಂತ ಅವಕಾಶ ನಿಮಗೆ ಮಾಡಿಕೊಡಲ್ಲ ಜನ. ಬಹಳ ಒಳ್ಳೆ ಜನರಿದ್ದಾರೆ, ಅವ್ರನ್ನು ನೀವು ಅರಿತುಕೊಂಡು ಕೆಲಸ ಮಾಡ್ಕೊಂಡು ಹೋಗುತ್ತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅವರು ಕಳಿಸ್ತೀವ್ರಿ ಮ್ಯಾಗ ಅಂತ ಹೇಳ್ತಾರೆ ಸರ್ಕಾರ. ಶಾಸಕರ ಗಮನಕ್ಕೆ 2 ಸಲ ತಂದೀವ್ರಿ, ಮಾಡ್ತೀವ್ರಿ. ಈಗ ಮಾಡಕ್ತಾರ್ರಿ, ಮಾಡ್ತಾರಂತಂದ್ರ ಈಗ ಒಂದ್ ಅರ್ಧ ಮಾಡೋದು, ಚಿಗರಳ್ಳಿ ನಿಂತ ಇಜೇರಿವರೆಗೆ ಮಾಡೋದು, ಅಲ್ಲಿ ನಿಂತ ಬಿಟ್ಬಿಡೋದು, ಮುಂದೆ ಅಲ್ಲಿ ನಿಂತ ರೋಡು 32 ಹಳ್ಳಿ ಬರ್ತಾವ್ರಿ. ಏನು ಸಮಸ್ಯೆ ಅನ್ನಕ್ಕಿನ್ನ ಪೂರಾ ಹಲವಾರು ಸಮಸ್ಯೆಗಳವ್ರಿ ನೂತನ ತಾಲೂಕು ಅದು. ಕಚೇರಿ ತಾಲೂಕು ಕಚೇರಿ ಅಂತ ಅದು ಯಾವ್ದು ಯಾರು ಅನ್ನಲ್ರಿ ನಮ್ಮಲ್ಲಿ ಯಡ್ರಾಮಿ ತಾಲೂಕು. ಅದು ಒಂಥರ ಮನಿ ಗಾರ್ಡನ್ ಇದ್ದಂಗ ಆಗಿಬಿಟ್ಟಿದೆ, ಕಚೇರಿನೇ ಅಲ್ಲ ಅದು.
ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ.
ಏನು ಬರಲ್ಲ, 1 ಗಂಟೆಗೆ ಬರ್ತಾರ್ರಿ, 2 ಗಂಟೆ ಊಟ ಮಾಡ್ತಾರ, 3 ಗಂಟೆ ಗುಲ್ಬರ್ಗ ಬರ್ತಾರ್ರಿ ಅವ್ರು.
ಎಷ್ಟು ವರ್ಷ ಆಯ್ತು ಈಗ yadrami ತಾಲೂಕು?
10 ವರ್ಷ ಐತ್ರಿ ತಾಲೂಕಾಗಿ.
10 ವರ್ಷದ ಕಾಲ ನಿಮ್ಗೆ ಯಾರೋ ಅಲ್ಲಿ ಜನ ಧ್ವನಿ ಎತ್ತಿಲ್ವಾ?
ಯಾರು ಎಲ್ಲ ಸುಮಾರು ಹೋರಾಟಗಳು ಮಾಡಿದೀವಿ, ಅಧ್ಯಕ್ಷರಿಗೂ ಕರೆಸಿದ್ದೀನಿ, ಸುಮಾರು ಹೋರಾಟ ಮಾಡಿದೀನಿ.
ಏನ್ ಹೇಳೋದು ಶಾಸಕರು? ಈಗ ಎರಡು ಎಲೆಕ್ಷನ್, 10 ವರ್ಷ ಅಂದ್ರೆ ಎರಡು.
2 ಎಲೆಕ್ಷನ್ ಮಾಡಿದೇವ್ರಿ. ಅವ್ರಿಗೆ ನಮ್ಮ ಯಡ್ರಾಮಿಗೆ ಜೇವರ್ಗಿ ತಾಲೂಕು ಜನತೆ ಬಹಳ ಮುಗ್ಧ ಆದ್ರಿ. ಯಾಕಂದ್ರೆ ಈ ಸಲ ಅವಕಾಶ ಕೊಟ್ಟು ಮುಂದಿನ ಸಲ ಅವ್ರಿಗೆ ಚುರುಕು ಮುಟ್ಟಿಸ್ತೀವ್ರಿ. ನಮ್ಮ ಕರ್ನಾಟಕ ಸೇನೆ ಯಡ್ರಾಮಿ ತಾಲೂಕಿಂದ ನಾವ್ ಏನ್ ಮಾಡ್ಬೇಕು ಅದು ಚುರುಕು ಅವ್ರಿಗೆ ಮುಟ್ಟಿಸ್ತೀವ್ರಿ. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂದ್ರೆ, ಯಾಕಂದ್ರೆ ಗಮನ ಕೊಡ್ರಿ, ಮಲತಾಯಿ ಧೋರಣೆ ಯಡ್ರಾಮಿ ತಾಲೂಕು ತೋರ್ಬೇಡ್ರಿ. ಯಾಕಂದ್ರೆ 4 ಬಾರಿ ತಮ್ಮ ತಂದೆಯವರಾದಂಥವ್ರು ಶಾಸಕರಾದವರು, ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳೇ ಆಗಿ ಹೋದ್ರು, ಅವರು ಕೂಡ ಕೆಲಸ ಮಾಡಿಲ್ಲ. ಅವ್ರ ಮಗರಾಗಿ ನಿಮಗೂ ಕೂಡ ಎತ್ತಿಡ್ದಿದ್ವಿ ನಮ್ಮ ತಾಲೂಕು ಜನತೆ. ನೀವಾದ್ರೂ ಕೆಲಸ ಮಾಡ್ಕೊಂಡು ಜನರ ಮನಸ್ಸಿಗೆ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ.
ಈಗ ಜೇವರ್ಗಿಯಿಂದ ಯಡ್ರಾಮಿಗೆ ಬಸ್ ಸೌಕರ್ಯ ಕರೆಕ್ಟ್ ಆಗಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು ಒಂದು 4 ಬಸ್
ಮೊದಲಿಂದಾನೇ ಸಮಸ್ಯೆನೇ ಅದಲ್ಲ ಸರ್. ಇವಾಗೀಗ ಇದು ಫ್ರೀ ಯೋಜನೆ ಆಗಿತ್ತಲ್ಲ, ಅವಾಗಿಂದ ಸಮಸ್ಯೆ ಆಗಿದೆ.
ಇಲ್ಲ, ಫ್ರೀ ಯೋಜನಾದನೆಂದು ಬಸ್ ಒಂದು 4 ಬಸ್ ಬರೋ, 2-3 ಬಸ್ ಬರಕತ್ತವ್ರಿ. ರಾತ್ರಿ 8 ಗಂಟೆ ಆದ್ಮೇಲೆ ಯಡ್ರಾಮಿನಿಂದ ಒಂದು ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ರಾತ್ರಿ 8 ಗಂಟೆ ಆದ್ರೆ ಒಂದ್ ತಾಲೂಕಿನಿಂದ ಒಂದ್ ತಾಲೂಕು ಹೋಗ್ಲಕ್ಕಂಥದ್ದು ಎಲ್ಲಿನೂ ನಾವು ನೋಡಿಲ್ಲ. 8 ಗಂಟೆ ಆದ್ರೆ ಜೇವರ್ಗಿನಿಂದ ಯಡ್ರಾಮಿಗೆ ಹೋಗಕ್ಕಾಗಲ್ಲ, ಅಷ್ಟು ಸಮಸ್ಯೆ ಇದೆ. ಮತ್ತು ಬೆಳಗ್ಗೆಯಿಂದ 9 ಗಂಟೆಗೆ ಯಡ್ರಾಮಿನಿಂದ ಜೇವರ್ಗಿ ಕಾಲೇಜ್ ಹುಡುಗರು ಕಾಲೇಜು ಶಾಲೆಗಳಿಗೆ ಬರ್ಬೇಕಾದ್ರೆ ನಿಂತ್ಕೊಂಡು ಬರ್ತಾರ ಅವ್ರು, ಅಷ್ಟು ತೊಂದರೆ ಆಗ್ತಾ ಇದೆ.
ಇದಕ್ಕೆ ಸಂಬಂಧಪಟ್ಟಂಗ ಡಿಪೋ ಮ್ಯಾನೇಜರ್ ಹತ್ರ ನೀವು ಮಾತಾಡಿದ್ರೆ ಏನಂದ್ರೆ ಸರ್ ಅವ್ರು ಏನು ಉತ್ತರ?
ಮಾತಾಡಿದೀವಿ, 2 ಸಲ ಮಾತಾಡಿದೀವಿ. ಅವ್ರು ಹೇಳಿದ್ರು, ಅವ್ರು ಕಳಿಸ್ತೀವಿ ಸರ್ ಅಂತ ಹೇಳಿದ್ರು. ಹೆಚ್ಚಿನ ಬಸ್ಗಳು ಸರ್ಕಾರ ಕಳಿಸ್ತಂದ್ರೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರು.
ಈಗ ಶಾಸಕರು ಹೇಳ್ತಾ ಇದ್ದಾರೆ, ಕಳೆದ ಬಾರಿ ನಾನು ಶಾಸಕನಾದಾಗ ಸಾಕಷ್ಟು ಅಭಿವೃದ್ಧಿ ಯೋಜನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಏನ್ ಅಭಿವೃದ್ಧಿ ಮಾಡಿ ತೋರಿಸ್ಕೊಡಿ ನಮಗ, ಅಭಿವೃದ್ಧಿ ಏನ್ ಮಾಡಿದೀರ ಅಂತ ನಮ್ಗೆ ತೋರಿಸ್ಕೊಡಿ.
ಎಲ್ಲ ರಸ್ತೆ ಆಗಿದೆ, ಎಲ್ಲ ನೀರು ಮೂಲಭೂತ ಸೌಕರ್ಯ ಆಗಿದೆ, ಎಲ್ಲ ಆಗಿದೆ ಅಂತ ಹೇಳ್ತಾರೆ.
ರಸ್ತೆ ಅಂದ್ರೆ ಮೊನ್ನೆ ನಾಗರಹಳ್ಳಿಯಲ್ಲಿ ಬೇರೆ ನೀರು, ಅದು ಯಾವ್ದು ವಿಷಗಂಟ ನೀರು ಕುಡಿದ್ಬಿಟ್ಟು 3 ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ನಿನ್ನೆ ಪತ್ರಿಕೆದಲ್ಲೇ ಬಂದಿದೆ.
ಮೊನ್ನೆ ಒಂದು ಘಟನೆ ಆಯಿತು.
ಶಾಸಕರು ಸಹ ಇಲ್ಲೇ ಇದ್ರು.
ಹಾ
ಮೊನ್ನೆ ಗೋಳೋಡಿ ಗ್ರಾಮದಲ್ಲಿ ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಒಬ್ಬ ಹೆಣ್ಮಗಳು ಊರಿಗೆ ಹೋಗುವಾಗ ಕರೆಂಟ್
ಹಾ ನಾನು ಅದಕ್ಕೆ ಹೇಳ್ತಾ ಇರೋದು, ನಾನು ಏನ್ ಹೇಳ್ತಾ ಇರೋದು, ನಮ್ ಜೇವರ್ಗಿ ತಾಲೂಕಿನ ಶಾಸಕರಾಗಿರ್ರಿ, ಶಾಸಕರು ನೀವು ಎಲ್ಲಿ ಆಗಿದ್ರೆ ಅಲ್ಲೇ ಆಗಿರ್ರಿ. ಬೆಂಗಳೂರಲ್ಲಿ ಕುಂತ್ಕೊಂಡು ಯಾರಿಗೋ ಒಬ್ರಿಗೆ ಕರ್ಸ್ಕೊಂಡು ಮಾತಾಡಿ ಅದನ್ನ ತಗೊಂಡು ನೀವು ಆಗ್ಬೇಡಿ ಶಾಸಕರಂತ ಹೇಳ್ತಾ ಇದ್ದೀನಿ. ಜೇವರ್ಗಿ ತಾಲೂಕು ಶಾಸಕರು ನಾವು ಪ್ರತಿನಿಧಿಗಳು, ನಿಮಗ್ ಚುನಾಯಿತರು ಮಾಡಿದೀವಿ. ಇಲ್ಲಿದ್ದುಕೊಂಡು ಜನರ ಆಳುಗಳು ಕೇಳ್ಕೊಂಡು ಹೋಗಿ.
ಕಳೆದ ಬಾರಿ ಸರ್, ಈಗ ಜೇವರ್ಗಿ ತಾಲೂಕ್ ಪಂಚಾಯತಿ ಅತಿ ದೊಡ್ಡ ಬಹು ಹಗರಣ ಆಯ್ತು.
ಹಾ ಹಾ
ಅಲ್ಲಿ ಸಿಇಒ ಅವರು, ಕೆಲವೊಂದು POಗಳು ಎಲ್ಲರೂ ಬಂದಿದ್ರು.
ಹೌದು.
ಅದು ಆಮೇಲೆ ಅದು ಮುಚ್ಚಾಕ್ಬಿಟ್ರು. ಯಾಕೆ ಮುಚ್ಚಾಕ್ತಾರೆ ಸರ್? ಅದು ಅದ್ರ ಬಗ್ಗೆ ಏನಾದ್ರು ನೀವು ಶಾಸಕರ ಪ್ರಶ್ನೆ ಕೇಳಿದಿರಾ ಸಂಘಟನೆ ಕಡೆಯಿಂದ?
ಇಲ್ಲ ಮಾಧ್ಯಮ ಮಿತ್ರವ್ರನ್ನು ಕೇಳಿದ್ದಾರೆ, ಜನರನ್ನು ಕೇಳಿದ್ದಾರೆ, ಅದಕ್ಕೇನು ಪತ್ತೆ ಇದು ಕೊಡ್ಲಿಲ್ಲ, ಅವ್ರು ಉತ್ತರ ಕೊಡ್ಲಿಲ್ಲ ಶಾಸಕರು. ಅದು ಏನಾಯ್ತು ಅವ್ರಿಗೆ ಗೊತ್ತು, ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರಿಗೆ ಗೊತ್ತು ಅಂತ ಹೇಳಿದ್ರು ಅವ್ರು ಶಾಸಕರು.
ಈಗ ಅಧಿಕಾರಿಗಳು ಸಂಬಂಧಪಟ್ಟರು ಅಂತ ಹೇಳ್ತಾರೆ. ಮತ್ತೆ ಈಗ ಅವ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಡ್ಬೇಕಲ್ಲ CO ಅವ್ರ ಹತ್ರ?
CO ಹತ್ರ 2 ಸಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಅವರೇನಂತಾರೆ ಸರ್?
ಅವ್ರು ಏನ್ ಹೇಳ್ತಾರೆ, ಶಾಸಕರು ನಮ್ಮವ್ರು ಇದಾರೆ ಅಂತ ಹೇಳ್ತಾ ಇದ್ದಾರೆ. ಇ ಅವರು ಯಾರನ್ನು ನಾನು ತೆಗೆದಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಶಾಸಕರ ಹೆಸರು ತಿಳಿಸ್ತೀವಿ ಇಲ್ಲಿ.
ಇದ್ರ ಬಗ್ಗೆ ಆಂದೋಲನ ಶ್ರೀಗಳು ಕೂಡ ಒಂದು ಹೋರಾಟ ಮಾಡಿದ್ರು.
ಮಾಡಿದರು ಜೇವರ್ಗಿಯಲ್ಲಿ, ಗುಲ್ಬರ್ಗದಲ್ಲಿ ಮಾಡಿದರು.
ಜೇವರ್ಗಿಯಲ್ಲಿ ಮಾಡಿದ್ರು, ಗುಲ್ಬರ್ಗದಲ್ಲಿ ಮಾಡಿದ್ರು.
ಸರ್ಕಾರದ ನಿಯಮದ ಪ್ರಕಾರ ಆದ್ರೂ 3 ವರ್ಷ ಒಬ್ಬ ಅಧಿಕಾರಿ ಇರ್ಬೇಕಲ್ಲ ಅಂತ ಹೇಳ್ತಾರೆ. ಇವ್ರು 7 ವರ್ಷದಿಂದ ಅಲ್ಲೇ ಇದಾರಂದ್ರೆ ಇವರು ಯಾರಿಗೇನ್ ಬಿಸಿ ಕೈ ಬಿಸಿ ಮಾಡ್ತಾ ಇರೋ ಗೊತ್ತಿಲ್ಲ. ಸಾಮಾನ್ಯವಾಗಿ ವಿಚಾರ ಮಾಡೋದಾದ್ರೆ ಅಲ್ಲಿ ಬರ್ತಕ್ಕಂಥ ಶಾಸಕರು ಇದರಿಂದನೇ ಅಲ್ಲಿ ಇರೋದು. ಯಾಕಂದ್ರೆ ಅವ್ರಿಗೆ ಬೇಕಾದಂತಹ ಸರ್ಕಾರಿ ಅಧಿಕಾರಿಗಳು ಅವ್ರು ಇಟ್ಕೊಳ್ತಾರೆ. ಸುಮಾರು 7 ವರ್ಷ ಅಲ್ಲೇ ಉಳ್ಕೊಂಡಿದ್ದಾರೆ ಅಂದ್ರೆ ಅವರು ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗುತ್ತೆ ಅಲ್ಲಿ ಏನಾಗಿರ್ಬೋದು ಅಂತ ಹೇಳಿ.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಕನ್ನಡ ನೆಲ ಜಲ ಭಾಷೆಗೋಸ್ಕರ ಮತ್ತು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಸುಮಾರು ವರ್ಷಗಳಿಂದ ಹೋರಾಟವನ್ನು ಮಾಡಿಕೊಂಡು ಬರ್ತಕ್ಕಂತಹ ನಮ್ಮ ಕರ್ನಾಟಕ ಸೇನೆ ಬಸವರಾಜ್ ಪಡ್ಕೋಟೆ ಅಣ್ಣ ಅವರ ನೇತೃತ್ವದ ಸಾರಥ್ಯದ ನಮ್ಮ ಕರ್ನಾಟಕ ಸೇನೆ ಇವತ್ತು ಪತ್ರಿಕಾಗೋಷ್ಠಿ ಕರೆಯಲು ಕಾರಣ ಏನಪ್ಪಾ ಅಂದ್ರೆ, ಯಡ್ರಾಮಿ ತಾಲೂಕು ಅಂತ ಘೋಷಣೆಯಾಗಿ ಸುಮಾರು ವರ್ಷ ಘೋಷಣೆ ಆದ್ರೂ ಕೂಡ ಯಡ್ರಾಮಿ ತಾಲೂಕಿನಲ್ಲಿ ಕೆಲವೊಂದು ಸರ್ಕಾರಿ ಕಚೇರಿಗಳೇ ಇಲ್ಲ. ಇದರ ಬಗ್ಗೆ ವಿಷಯವಾಗಿ ನಮ್ಮ ಮಾನ್ಯ ಶಾಸಕರು ಮತ್ತು kalyana karnataka ಅಧ್ಯಕ್ಷರಾದಂತಹ ಅಜಯ್ ಸಿಂಗ್ ಸಾಹೇಬರು ಕೂಡ ಒಂದು ಮನವಿ ಮಾಡ್ತಾ ಇದ್ದೀವಿ ಮತ್ತು ಉಸ್ತುವಾರಿ ಸಚಿವರುಗಳಾದಂತಹ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಮನವಿ ಮಾಡ್ಕೊಳ್ತಾ ಇದೀವಿ ನಾವು. ಯಡ್ರಾಮಿ ತಾಲೂಕಿನಲ್ಲಿ ಸರ್ಕಾರಿ ಕಚೇರಿಗಳು ಆದಷ್ಟು ಬೇಗನೆ ಆಗ್ಬೇಕು. ಯಾಕಂದ್ರೆ ಸರ್ಕಾರಿ ಕಚೇರಿಗಳು ಇಲ್ಲದ ಕಾರಣ ಸಾರ್ವಜನಿಕರಿಗೆ ಹಲವಾರು ಸಮಸ್ಯೆಗಳಾಗ್ತವೆ. ಸಾರ್ವಜನಿಕರು ಪರದಾಡ್ತಾ ಇದಾರೆ ಅಲ್ಲಿ ಸರ್ಕಾರಿ ಕಚೇರಿಗಳು ಇಲ್ಲದ ಕಾರಣಕ್ಕೋಸ್ಕರ. ಅದೇ ರೀತಿಯಾಗಿ ಕೆಲವೊಂದು ಊರುಗಳಿಗೆ ಅಂದ್ರೆ ಚಿಗರಳ್ಳಿ ಕ್ರಾಸ್ನಿಂದ ಯಡ್ರಾಮಿವರೆಗೂ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಕೆಲವು ಬಸ್ಸುಗಳ ಸಂಚಾರ ಕೂಡ ಆಗ್ತಾ ಇಲ್ಲ ಅಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಕಾಲೇಜಿಗೆ ಹೋಗ್ತಾ ಇಲ್ಲ, ಶಾಲೆಗೆ ಹೋಗಕ್ಕಾಗ್ತಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ವಿಚಾರವಾಗಿ ಆ ರಸ್ತೆ ದುರಸ್ತಿ ಮಾಡ್ರಿ, ಸರಿಯಾದ ಸಮಯಕ್ಕೆ ಬಸ್ಗಳ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಸಾಹೇಬರು ಕೂಡ ಹೇಳ್ತಾ ಇದೀವಿ. ಅದೇ ರೀತಿ ಕೆಲವೊಂದು ಆ ತಾಲೂಕಾ ಅಧಿಕಾರಿಗಳು ಅಂದ್ರೆ EO ಅಲ್ಲಿ ಸರಿಯಾದ ಸಮಯಕ್ಕೆ ನೌಕರಿಗೆ ಹೋಗ್ತಾ ಇಲ್ಲ. ಅಲ್ಲಿ ಅಧಿಕ ಕಚೇರಿಯಲ್ಲಿ ಹೋದಾಗ ಅವ್ರು ಸಿಗ್ತಾನೆ ಇಲ್ಲ. ನಾವು ನೋಡ್ಬೋದು, ನಮ್ಮ ಹತ್ರ ಫೋಟೋ ಕೂಡ ಇದೆ, ನಾವು ಮಾಧ್ಯಮದವ್ರಿಗೆ ಕೊಡ್ತೀವಿ ಅವೆಲ್ಲ. ಮಧ್ಯಾಹ್ನ 2 ಗಂಟೆ 3 ಗಂಟೆಗೆ ಪಂಚಾಯತಿಗಳೆಲ್ಲ ಬೀಗ ಹಾಕ್ಬಿಡ್ತಾರೆ. ಅಧ್ಯಕ್ಷರು ಇರಂಗಿಲ್ಲ, PDOಗಳು ಕೂಡ, ಯಾವುದೇ ಸರ್ಕಾರಿ ಅಧಿಕಾರಿಗಳು ಅಲ್ಲಿ ಇರಂಗಿಲ್ಲ. ಹೀಗಾದ್ಮೇಲೆ ಹಳ್ಳಿಯ ಅಭಿವೃದ್ಧಿ ಯಾವ ರೀತಿ ಹೆಂಗಾಗ್ಬೇಕು ಅನ್ನೋಂಥ ಪ್ರಶ್ನೆ ಮೂಡ್ತಾ ಇದೆ ಇಲ್ಲಿ. ಮತ್ತೆ ಇದು ನಾವು ಒಂದು ನಮ್ಮ ಕರ್ನಾಟಕ ಸೇನೆ ಮುಖಾಂತರ ಒಂದು ಮನವಿ ಮಾಡ್ತಾ ಇದೀವಿ. ಒಂದ್ ವೇಳೆ ಈ ಮನವಿಗೆ ಸ್ಪಂದನೆ ಕೊಡಲಿಲ್ಲ ಅಂದ್ರೆ ನಾವು ಧರಣಿ ಕೂಡ ಅಲ್ಲಿ ಯಡ್ರಾಮಿ ತಾಲೂಕಿನಲ್ಲಿ ಧರಣಿ ಕೂಡ್ಬೇಕಂತ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯೋಜನೆ ಹಮ್ಮಿಕೊಂಡಿದೀವಿ.